ಇಷ್ಟ ಆಯ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋನ ಆ್ಯಕ್ಟಿಂಗು ಚೆನ್ನಾಗಿತ್ತಾ? ನಿಮ್ಗೆ ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಸರ್?
ಹೀರೋ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಫೈಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿ ತುಂಬ ಇಷ್ಟ ಆಯಿತು.
ಚೆನ್ನಾಗಿತ್ತು ಸರ್. ಮೇಡಮ್,
ಚೆನ್ನಾಗಿತ್ತು ಮೂವಿ, ಸೂಪರ್ ಆಗಿದ್ದಾರೆ ಹೀರೋ.
ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿತ್ತಾ?
ಸೂಪರ್ ಆಗಿದೆ ಹೀರೋ.
ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ ಮೂವಿ.
ಇಷ್ಟ ಆಯ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಸೂಪರ್ ಆಗಿದೆ, ಆದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಪಿಕಪ್ ಆಗಬೇಕು. ಚೆನ್ನಾಗಿದೆ.
ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಹೇಳ್ತೀರಾ? ಹೇಗಿತ್ತು ಹೇಳಿ. ಇಷ್ಟ ಆಯ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿತ್ತು. ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿತ್ತು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹಾಂ, ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಏನು ಇಷ್ಟ ಆಯ್ತು ಓವರ್ ಆಲ್ ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಓವರ್ ಆಲ್ ಇಷ್ಟ ಆಗಿದೆ?
ಸರ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ? ಮೇಡಮ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು?
ಸೂಪರ್ ಆಗಿದೆ ಪಿಕ್ಚರ್.
ಮೇಡಮ್, ಮೂವಿ ಹೇಗಿತ್ತು? ಚೆನ್ನಾಗಿತ್ತಾ? ಸರ್, ಮೂವಿ ಹೇಗಿತ್ತು ಹೇಳಿ.
ತುಂಬಾ ಚೆನ್ನಾಗಿದೆ, ಕುಟುಂಬ ಸಮೇತರಾಗಿ ನೋಡುವಂತ ಚಿತ್ರ.
ಸರ್, ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹಾ?
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ
ತುಂಬಾ ಚೆನ್ನಾಗಿತ್ತು, ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ನಿಮ್ಗೆ ಇಷ್ಟ ಆಯ್ತು?
ಇದು ತುಂಬಾ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು. ಇನ್ನೊಮ್ಮೆ ಬರಬೇಕು.
ಸರ್, ಮೂವಿ ಹೇಗಿತ್ತು?
ಇನ್ನೊಮ್ಮೆ ಬರಬೇಕು.
ಸ್ಟೋರಿ ಅಷ್ಟು ದಮ್ಮಿಲ್ಲ, ಬಟ್ ಆಕ್ಟಿಂಗ್ ಒಳ್ಳೆ ಮಾಡಿದ್ದಾರೆ. ಸ್ಟೋರಿ ಲೆಕ್ಕದಲ್ಲಿ ಆಕ್ಟಿಂಗ್ ಒಳ್ಳೇದು.
ನಿಮ್ಗೆ ಇಷ್ಟ ಆಯ್ತು ಸರ್?
ಇಷ್ಟ ಆಯ್ತು, ಆಕ್ಟಿಂಗ್ ಒಳ್ಳೆ.
ತುಂಬಾ ಚೆನ್ನಾಗಿದೆ ಮೇಡಮ್, ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಹೀರೋ.
ಸರ್, ಮೂವಿ
ಚೆನ್ನಾಗಿದೆ, ಇನ್ನೂ ಇಂಪ್ರೂವ್ ಮಾಡಬೇಕು.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿತ್ತು. ಕರಾವಳಿನೆಲ್ಲ ತೋರಿಸಿದ್ದಾರೆ. ನಮ್ಮ ಕುಡ್ಲ, ನಮ್ಮ ಕುಡ್ಲ ಅಂದ್ರೆ ನಮ್ಗೆ ಹೆಮ್ಮೆ. ಹಾಗಾಗಿ ಚೆನ್ನಾಗಿತ್ತು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ
ಆಕ್ಟಿಂಗ್ ಚೆನ್ನಾಗಿತ್ತು, ಆದರೆ ಫೈಟಿಂಗ್ ಒಂಚೂರು ನಮಗೆ ಲೇಡೀಸ್ ಒಂಚೂರು ಬೇಡ.
ಇನ್ನ ಬೇಕಾಗಿತ್ತಾ?
ಅಲ್ಲ, ಬೇಡ.
ಬೇಡವಾ? ಓಕೆ.
ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿದೆ.
ಚೆನ್ನಾಗಿದೆ.
ಹೀರೋ ಚೆನ್ನಾಗಿ ಮಾಡಿದ್ದಾರೆ.
ತಗೊಳ್ಳಿ, ಕರೆಕ್ಟ್ ಮಾಡಿ ತಗೊಳ್ಳಿ.
ಚೆನ್ನಾಗಿ ಮಾಡಿ. ನಮ್ಮ ಕುಡ್ಲ ಕಣ.
ನಿಮ್ ಗುಡ್ಲ. ಇಷ್ಟ ಆಯ್ತು ನಮ್ಮ ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಎಲ್ಲ ಸೀನು ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಅಕ್ಕಪಕ್ಕದವ್ರು ಎಲ್ಲರೂ ಹೇಳ್ತೀರಾ? ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಅದು ಹೆಣ್ಮಕ್ಳಿಗೋಸ್ಕರ ಅವನು ಎಷ್ಟು ಕಷ್ಟಪಡ್ತಾನೆ ಅಂತ
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿತ್ತಾ? ಇಷ್ಟ ಆಯ್ತು ನಿಮಗೆ? ಹೇಗಿತ್ತು ಹೇಳಿ.
ಮೂವಿ ಸೂಪರ್, ಚೆನ್ನಾಗಿತ್ತು.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ನಮಗೆ ಅಣ್ಣ ತಮ್ಮಂದಿರ್ದು ಇಬ್ಬರದು ಸೆಂಟಿಮೆಂಟ್ ಅದು ಚೆನ್ನಾಗಿತ್ತು. ಮತ್ತೆ ಫೈನಲ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿತ್ತು. ಅವರು ಭ್ರಮೆಯಿಂದ ಮೇಲೆ ಬಂದ್ರಲ್ಲ, ಅದು ಸೂಪರ್ ಆಗಿತ್ತು.
ಇಷ್ಟ ಆಯ್ತು.
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹೀರೋ ಆ್ಯಕ್ಟಿಂಗು?
ಹೀರೋ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು ನಮ್ಗೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್.
ನಾವು ಮೈಸೂರಿಂದ
ನಿಮ್ಗೆ ಇಷ್ಟ ಆಯ್ತು. ಮೈಸೂರಿಂದ ಬಂದಿದ್ದೀರಾ? ಮೈಸೂರಿಂದ ಬಂದಿರಾ?
ತುಂಬಾ ಚೆನ್ನಾಗಿತ್ತು, ಸೂಪರ್, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ಲ? ಸರ್, ಮೂವಿ ಹೇಗಿತ್ತು ಹೇಳಿ. ನೋಡಿದ್ರೆ ತಾನೆ? ಅಣ್ಣ, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ. ನೋಡಿದ್ರೆ ಮೂವಿ ಚೆನ್ನಾಗಿತ್ತಾ?
ಚೆನ್ನಾಗಿದೆ ಅಮ್ಮ, ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಲಾಸ್ಟಲ್ಲಿ ಒಳ್ಳೆ ಸ್ಟೋರಿ ಬದಲಾಗಿದೆ, ನಮಗೆ ಖುಷಿ ಆಯ್ತು ಮೇಡಮ್.
ಖುಷಿ ಆಯ್ತು.
Okay okay, thank you.
Sir, movie ಹೇಗಿತ್ತು ಹೇಳಿ. ಪರವಾಗಿಲ್ಲ. ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಲಾಸ್ಟ್ ಹಾಫ್ ಮಾತ್ರ ಸೂಪರ್, ಸೂಪರ್ ಆಗಿದೆ ಮೂವಿ.
ತಮ್ಮ ಮೂವಿ ಹೇಗಿದೆ? ಸರ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಸರ್? ನಿಂತ್ಕೊಳ್ಳೋ. ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿತ್ತು ಸರ್, ಫಿಲಮ್ ಸಖತ್ತಾಗಿದೆ.
ತಮ್ಮ, ಮೂವಿ ಹೇಗಿತ್ತು? ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ? ಮೇಡಮ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ. ನಿಮ್ಗೆ ಇಷ್ಟ ಆಯ್ತಾ?
ಹೆಣ್ಮಕ್ಳಿಗೆ ಕೊಟ್ಟಿರೋ ಮೆಸೇಜ್ ತುಂಬಾ ಇಷ್ಟ ಆಯ್ತು. ಹೆಣ್ಮಕ್ಳು
ಹೇಗಿತ್ತು ಹೇಳಿ.
ಚೆನ್ನಾಗಿದೆ, ನೋಡ್ಬೋದು.
ಇಷ್ಟ ಆಯ್ತಾ ನಿಮಗೆ? ಸರ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ. ಹೀರೋ ಮೂವಿ ಹೇಗಿತ್ತು ಹೇಳಿ.
ಮೂವಿ ತುಂಬ ಚೆನ್ನಾಗಿದೆ. 100 ಡೇಸ್ ಅಂತೂ ಪಕ್ಕ. ಹೊಸ ಪ್ರತಿಭೆ, ನಮ್ಮ ಸ್ನೇಹಿತರು ಅಲ್ಲಿ ಆ್ಯಕ್ಟ್ ಮಾಡಿದ್ರು ಇಮ್ರಾನ್ ಅಂತ, ಅದಕ್ಕೋಸ್ಕರ ಬಂದು ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. 100 ಡೇಸ್ ಖಂಡಿತ. ಅದನ್ನ ಬೇರೆ ಥಿಯೇಟ್ರ್ಗಳೆಲ್ಲ ನಾವು ಹಾಕ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆ್ಯಕ್ಟಿಂಗ್ ಅಂತೂ ಎರಡು ಮಾತೇ ಇಲ್ಲ. ಫಸ್ಟ್ ಮೂವಿ ಆಗಿರೋದ್ರಿಂದ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್.
ಸೂಪರ್. ಇರಿ ಇರಿ, ಹಂಗೆ ಹಂಗೆ ಹಿಡ್ಕರಮ್ಮ.
Super super movie. Family entertainment movie first ನೋಡಬೇಕು. ಈಗ ಬರೋ ಸಿನಿಮಾಗಳೆಲ್ಲ ಬರೀ ಹೊಡೆದಾಟ ಬಡ್ದಾಟ, ಬರೀ ಅದೇ ಆಗೋಯ್ತು. ಈ ಥರ ಫ್ಯಾಮಿಲಿ ನಾವು ಏನು ತಿಂಗ್ಳಿಗೆ ಒಂದ್ಸತಿ ಬಂದು ಫ್ಯಾಮಿಲಿಗೆ ಮನರಂಜನೆಗೆ ಅಂತ ಅಂದ್ಬಿಟ್ಟು ನಾವು ಥಿಯೇಟ್ರಿಗೆ ನೋಡೋಕೆ ಬರ್ತೀವಿ. ನಮಗೆ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ ಅಂದರೆ ತುಂಬ ಬೇಜಾರಾಗೋಯ್ತದೆ. ಇದರಲ್ಲಿ ನೋಡಿ ಎಲ್ಲ ಫ್ಯಾಮಿಲಿ ಸೆಂಟಿಮೆಂಟು, ಲವ್ ಎಲ್ಲ ಇದೆ. ಒಂದು ಫ್ಯೂಚರ್, ಈಗ ನಾವೇನಾನ ಒಂದು ಫಿಲಮ್ ಬಂಗಾರದ ಮನುಷ್ಯ ಇತ್ತು, ಅದು ನೋಡ್ಬಿಟ್ಟು ಎಷ್ಟೋ ಜನ ರೈತರಾದರು. ಏನಾದ್ರು ಒಂದು ಮೆಸೇಜ್ ಇರಬೇಕು, ಕಂಟೆಂಟ್ ಇರಬೇಕು, ಏನಾನ ಬದಲಾವಣೆ ತರಬೇಕು ನಮ್ಮ ಫ್ಯೂಚರ್ ಜನ್ರೇಷನ್ಗೆ. ಅದು ಈ ಮೂವಿಲಿದೆ ಅಂತ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಬಯಸ್ತೀನಿ. Thank you.
ಮಸ್ತಾಗಿತ್ತು ಅಕ್ಕ. ಈ ಸಿನಿಮಾ ಈ ಜನ್ರೇಷನ್ಗೆ ಬೇಕಾಗಿರೋ ಸಿನಿಮಾ. 100 ದಿನ ಓಡ್ಲಿ. ಸಜ್ಜನರ ಸಹವಾಸ ಮತ್ತು ಸಂಪಾದನೆ ಮುಖ್ಯ ಅನ್ನೋದು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅಣ್ಣಂಗೆ ಒಳ್ಳೇದಾಗ್ಲಿ, 100 ದಿನ ಓಡ್ಲಿ ಅಕ್ಕ.
ಹೀರೋ ಆಕ್ಟಿಂಗ್ ಚೆನ್ನಾಗಿತ್ತಾ?
ಮಸ್ತು, ಮಸ್ತ್ ಅಕ್ಕ.
ನಿಮ್ಗೆ ಇಷ್ಟ ಆಯ್ತು?
ಹಾಂ, ಇಷ್ಟ ಆಯ್ತು.
ಏನಮ್ಮ, ಚೆನ್ನಾಗಿ ಮಾಡಿದ್ದಾರೆ.
ಮೂವಿಯಲ್ಲೆಲ್ಲ ಸಕ್ಸಸ್ ನೀವು ಕಾಣಿದ್ದೀರ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೇವೆ. ಅಂದರೆ ಪ್ರೊಡಕ್ಷನ್ ಅದು ಇದು ಎಂತ ಎಲ್ಲ ಸೆಟ್ಟಲ್ಲಿ ಕೆಲಸ ಇತ್ತು, ಎಲ್ಲವನ್ನು ನಾವು ಮಾಡಿದ್ದೇವೆ ಅಚ್ಚುಕಟ್ಟಾಗಿ. ಹಾಗಾಗಿ ಈ ಸಕ್ಸಸ್ಗೆ ಒಬ್ಬರೇ ಮಾಡಿದ್ದು, ಎಲ್ಲ ಪ್ರತಿಯೊಂದನ್ನು ಒಬ್ಬರೇ ಮಾಡಿದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನನಗೆ ಬೇಡ ಯತೀಶ, ಇದನ್ನು ನಿಲ್ಲಿಸ್ಬಿಡುವ, ಸಾಕಿತ್ತು ನಮಗೆ ಅಂತ ಒಂದೊಂದು ಸಲ ಹೇಳಿದ್ರು ಅವರು. ಇಲ್ಲ, ಮೂವಿಯಲ್ಲಿ ತುಂಬ ಜನ ವರ್ಕ್ ಮಾಡಿದ್ದಾರೆ, ಸೊ ಇದಕ್ಕೋಸ್ಕರ ಆದರೂ ನಾನು ಈ ಮೂವಿಯನ್ನು ಹೊರಗಡೆ ತಂದೇ ತರಬೇಕಂತ ಹೇಳಿ ಇವತ್ತು ಮೂವಿ ಹೊರಗಡೆ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಇದೊಂದು ಸ್ವಲ್ಪ ಒಂದು ಎರಡು ಮಾತು ಎಲ್ಲ ಜನ ಸ್ವಲ್ಪ ಮಾತಾಡ್ತಾರೆ.
ಜನರು ಏನು ರಿವ್ಯೂಸ್ ಕೊಟ್ಟರು ನಾನು ಕೇಳಿಲ್ಲ, ಬಟ್ ನೋಡ್ತಾ ಇದ್ದೆ, ರಿವ್ಯೂಸ್ ಕೊಡ್ತಾ ಇದ್ರು. ಆ್ಯಕ್ಚುಲಿ ಎಲ್ಲರ ಮುಂದೆ ಎಲ್ಲರ ಜೊತೆ ಕುತ್ಕೊಂಡು ನಾನು ನೋಡಿದಾಗ ಅದು ಯಾಕಂತ ಗೊತ್ತಿಲ್ಲ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ತುಂಬ ಕಷ್ಟ ಇತ್ತು ಆ್ಯಕ್ಚುಲಿ. ಈ ದಿನ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಜರ್ನಿ ತುಂಬ ಕಷ್ಟ ಇತ್ತು. ಈಗ ನಾವೆಲ್ಲ
ನಾನು
ಮಂಗಳೂರಲ್ಲಿ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ಇಲ್ಲ, ನಾನು ಬೆಂಗಳೂರಲ್ಲೇ ಫಸ್ಟ್.
First premiere show ನಾವಿಲ್ಲೇ ಮಾಡ್ತೀವಿ.
ನೆಕ್ಸ್ಟ್ ಮಂಗಳೂರಲ್ಲಿ ಮಾಡುವಂತ. ನಾನು ಆ್ಯಕ್ಚುಲಿ ಪ್ರೊಡ್ಯೂಸರ್ ಅಲ್ಲ, ಬಟ್ ಈ ಮೂವಿ ನಾನೇ ಪ್ರೊಡ್ಯೂಸ್ ಮಾಡಿದೆ. ನಾನು ಒಬ್ಬನೇ ಅಲ್ಲ, ಸುಳ್ಯದವರೊಬ್ಬರು ನನ್ನ ಫ್ರೆಂಡ್ ಇದ್ದಾರೆ, ಅಂಕಿತ್ ಅಂತ. ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ನರೇಂದ್ರ ಜೈನ್ ಅಂತ, ಚಿತ್ರಗೌಡ ಅಂತ, ಎಲ್ಲರೂ ನಾವೆಲ್ಲ ಫ್ರೆಂಡ್ಸೇ. ಸೊ ಎಲ್ಲ ಸೇರಿ ಅಂದರೂ ತುಂಬ ಕಷ್ಟ ಇತ್ತು. ಇವತ್ತಿಗೆ ಖುಷಿ ಆಗ್ತಿದೆ ಅಷ್ಟೇ. ನಾನು ಖುಷಿಯಲ್ಲಿ ನನಗೆ ಹೇಳೋಕ್ಕಾಗ್ತಿಲ್ಲ. ನನಗೆ ತುಂಬ ಹೇಳಬೇಕು ಅಂತ ಇತ್ತು ಸ್ಟಾರ್ಟಿಂಗ್, ಬಟ್ ಎಂಡಲ್ಲಿ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಸ್ವಲ್ಪ ಹುಷಾರು ಕೂಡ ಇಲ್ಲ, ನಿನ್ನೆ ತುಂಬ ಬ್ಯುಸಿ ಇದ್ದೆ.
ಬೆಂಗಳೂರಲ್ಲಿ ಫಸ್ಟ್ ಮಾಡೋಕ್ಕೆ
ತೆಗೆದ ಒಂದು ಪ್ರಯತ್ನ ಒಳ್ಳೆ ಒಳ್ಳೆ ರೀತಿಯಲ್ಲಿ ಮೂವಿ ಬಂದಿದೆ. ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಅಂತ 100% ನಾನು ಆ ಸೆಟ್ಟಲ್ಲಿ ನೋಡಿದ್ದೇನೆ. ಒಂದು ಚಿತ್ರ ಮಾಡೋದು ಸುಲಭ ವಿಷಯ ಅಲ್ಲ. ಅವರದು ಮಾಡಿದ್ದಾರೆ. ಅದರ 100% ನನಗೆ ಕೂಡ ಅಲ್ಲಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಚಿಟ್ಟೆ ಅಂತೇಳಿ. ಸೊ ಅದನ್ನು ನಾನು ಕರೆಕ್ಟಾಗಿ ಮಾಡಿದ ಒಂದು ನಂಬಿಕೆ ಇದ್ದೇನೆ. ಸೊ ಎಂಟೈರ್ ಟೀಮಿಗೆ ಆಲ್ the best ಹೇಳ್ತೇನೆ. Thank you, thank you very much.
Okay sir.
Sir, ಇಲ್ಲಿ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ. ಏನು ರೀಸನ್ ಸರ್?
ಅಂದರೆ ಬಂಗ್ಲಾ ಅದೆಲ್ಲ ನಮ್ಮ ಡೈರೆಕ್ಟರ್ ಇಲ್ಲದ ಟೀಮ್ ಹತ್ರನೇ ಹೇಳಬೇಕು. ಸೊ ಪ್ರೀಮಿಯರ್ ಶೋ ಫಸ್ಟಾಗಿ ಈಗ ಈ ಬಿಡುಗಡೆ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ ಏನಂತ ಆ ಟೀಮ್ ಸೆಟ್ಗೆ, ಅಂದರೆ ಅವ್ರ ಹತ್ರನೇ ನಮಗೆ ಕೇಳಬೇಕಾಗುತ್ತೆ. Thank you.
Okay sir.